ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಕಳೆದ ಸಂಚಿಕೆಯಲ್ಲಿ ಅಲ್ಲಮ ಪ್ರಭುವಿನ ವೈಯಕ್ತಿಕ ಜೀವನ ಹಾಗೂ ಆತನ ಬದುಕಿನಲ್ಲಿ ಆದಂತಹ ಅನೇಕ ಬದಲಾವಣೆಗಳನ್ನು, ಜೊತೆಗೆ ಅಲ್ಲಮ ಅಲ್ಲಮ ಪ್ರಭುವಾಗಿ ಜಗಕ್ಕೆ ಬೆಳಕಾದ ಪರಿಯನ್ನು ತಿಳಿದುಕೊಂಡೆವು. ಇಂದಿನ ಸಂಚಿಕೆಯಲ್ಲಿ ಯಾರ್ಯಾರು ಅಲ್ಲಮರ ಅನುಭವದ ಪ್ರಭೆಯಿಂದ ತಮ್ಮ ಬದುಕನ್ನು ಸಾರ್ಥಕಪಡಿಸಿಕೊಂಡ್ರು ಅಂತವರ ವಿವರಗಳನ್ನು ನಾವು ವಿವರವಾಗಿ ನೋಡೋಣ. ಹಾಗೇನೇ ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ, ನಮ್ಮ ಸಿಂಗಪುರ ಕನ್ನಡ ಯೂಟ್ಯೂಬ್ ಚಾನಲ್ನ ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮಗೆ ತಿಳಿಸ್ಕೊಡಿ, ನಮಗೆ ಕಳಿಸ್ಕೊಡಿ ಅಂತ ಹೇಳ್ತಾ ನಾನು ಈಗ ಅಲ್ಲಮರ ಬದುಕಿನ ಎರಡನೆಯ ಮಹಾಪಯಣಕ್ಕೆ ನಾನು ಹೊರಡ್ತೇನೆ. ಹೀಗೆ ಅಲ್ಲಮ ಪ್ರಭುಗಳು ಬನವಾಸಿಯಿಂದ ಸಂಚಾರ ಹೊರಟು ಬೆಳವಲ ನಾಡಿನ ಅಂಚಿಗೆ ತಲುಪ್ತಾರೆ. ಊರು ಪ್ರವೇಶಿಸುವ ಮುನ್ನವೇ ಅವರನ್ನು ಸೊಂಪಾಗಿ ಬೆಳೆದು ನಿಂತಿದ್ದ ಒಂದು ದೊಡ್ಡ ತೋಟ ಸ್ವಾಗತ ಕೋರುತ್ತೆ. ಆ ತೋಟದ ಯಜಮಾನ ಗೊಗ್ಗಯ್ಯನನ್ನು ಸಂಧಿಸಿ ಅವನು ಬೆಳೆಸಿದ್ದ ಆ ಸುಂದರ ತೋಟವನ್ನು ನೋಡಿ ಅದರ ಸೊಬಗನ್ನ ಪ್ರಶಂಸಿಸುತ್ತಾ ಅದಕ್ಕಾಗಿ ಅವನು ಪಟ್ಟಿರ್ತಕ್ಕಂತಹ ಪರಿಶ್ರಮವನ್ನು ಕೊಂಡಾಡ್ತಾರೆ. ಇದರಿಂದ ಸಂತುಷ್ಟಿಗೊಂಡ ಗೊಗ್ಗಯ್ಯ ತನ್ನ ಜಮೀನಿನಲ್ಲಿ ಬೆಳೆದಂತಹ ಫಲಗಳನ್ನು ನೀಡಿ ಅಲ್ಲಮ ಪ್ರಭುಗಳನ್ನು ಸತ್ಕರಿಸ್ತಾನೆ. ಈ ಸಂದರ್ಭದಲ್ಲಿ ಅವರಿಬ್ಬರ ನಡುವೆ ನಡೆದಂತಹ ಸಂಭಾಷಣೆ ಗೊಗ್ಗಯ್ಯನ ಬದುಕನ್ನೇ ಬದಲಿಸಿಬಿಡುತ್ತೆ. ಹೀಗೆ ಸತ್ಕರಿಸಿದ ನಂತರ ಕುತೂಹಲದಿಂದ, ಯಾರು ಸ್ವಾಮಿ ತಾವು, ತಾವು ಎಲ್ಲಿಂದ ಬಂದಿದ್ದೀರಿ ಅಂತ ಗೊಗ್ಗಯ್ಯ ಕೇಳ್ತಾರೆ. ಆಗ ಅಲ್ಲಮರು, ನಾನೊಬ್ಬ ಊರೂರು ತಿರುಗುವ ಜಂಗಮ, ಎಲ್ಲೆಲ್ಲಿ ನಿಜ ಶಿವಭಕ್ತರಿರ್ತಾರೋ ಅಲ್ಲಲ್ಲಿಗೆ ಹೋಗಿ ನಾನು ಭಕ್ತಿ ಭಿಕ್ಷೆಯನ್ನು ಬೇಡುವವನು, ನನ್ನನ್ನು ಅಲ್ಲಮ ಅಂತ ಕರೀತಾರೆ ಅಂತ ತನ್ನ ಪರಿಚಯವನ್ನು ಮಾಡ್ಕೊಳ್ತಾ, ಸರಿಯಪ್ಪ, ನಿನ್ನ ಹೆಸರೇನು, ನೀನು ಇಷ್ಟೊಂದು ಕಷ್ಟಪಟ್ಟು ಬೇಸಾಯ ಮಾಡಲಿಕ್ಕೆ ಏನು ಕಾರಣ, ಈ ತೋಟ ಮಾಡೋದ್ರಿಂದ ನಿನಗೆ ಬರತಕ್ಕಂಥ ಲಾಭ ಏನು ಅಂತ ಆ ಗೊಗ್ಗಯ್ಯನಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ. ಅದಕ್ಕೆ ಗೊಗ್ಗಯ್ಯ, ಸ್ವಾಮಿ, ಇದು ನಮ್ಮ ಕುಲವೃತ್ತಿ, ತಲೆತಲಾಂತರದಿಂದ ವ್ಯವಸಾಯ ಮಾಡ್ಕೊಂಡು ಬಂದಿರತಕ್ಕಂಥ ಕುಟುಂಬ ನಮ್ಮದು. ಈ ಬೇಸಾಯದ ವೃತ್ತಿಯನ್ನ ಅತ್ಯಂತ ಸಂತೋಷದಿಂದ ಅರ್ಪಣಾ ಮನೋಭಾವದಿಂದ ಮಾಡಿದ್ರೆ ಭೂಮಿ ತಾಯಿ ಅದಕ್ಕೆ ಪ್ರತಿಫಲವಾಗಿ ನಮ್ಗೆ ಹೊಟ್ಟೆ ತುಂಬ ಅನ್ನ ಕೊಡ್ತಾಳೆ. ಹಾಗೆ ಬೆಳೆದ ಒಂದಷ್ಟನ್ನ ಇಲ್ಲದವರಿಗೆ ಹಂಚ್ತೇವೆ ಅಂತ ಹೇಳ್ತಾ, ನೀವು ನೋಡಲು ಜಂಗಮರಂತೆ ಕಾಣಿಸ್ತಾ ಇದ್ದೀರಿ, ನೀವೇನ್ ಕೆಲಸ ಮಾಡ್ತೀರಿ ಅಂತೇಳಿ ಗೊಗ್ಗಯ್ಯ ಅಲ್ಲಮರಿಗೆ ಮರುಪ್ರಶ್ನೆಯನ್ನ ಹಾಕ್ತಾರೆ. ಓಹೋ, ನನ್ನನ್ನು ಕೇಳ್ತಾ ಇದೀಯಪ್ಪ ಅಂತ ಹೇಳ್ತಾ ಅಲ್ಲಮರು ಹೇಳ್ತಾರೆ, ನಾನೂ ಕೂಡ ನಿನ್ನಂತೆ ತೋಟಗಾರನೇ, ಆದರೆ ನಾನು ಮಾಡುವ ಬೇಸಾಯ ನಿನ್ನ ಬೇಸಾಯದಂತಲ್ಲ. ನಿನ್ನದು ಬಹಿರಂಗ ತೋಟವಾದರೆ ನನ್ನದು ಅಂತರಂಗದ ತೋಟ ಎಂದು ಗೊಗ್ಗಯ್ಯನಿಗೆ ಅರುವುತ್ತಾ ಹೇಳತಕ್ಕಂತಹ ಈ ವಚನ ಇದೆಯಲ್ಲ, ಬಹಳ ಅದ್ಭುತವಾಗಿದೆ. ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದನಯ್ಯ ಭ್ರಾಂತಿನ ಬೇರ, ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ. ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ, ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಹಸಗಿಡಿಸಿಹವೆಂದು ಸಮತೆ ಸೈರಣೆ ಎಂಬ ಬೇಲಿಯ ನಿಕ್ಕಿ ಆವಾಗಳೂ ಈ ತೋಂಟದಲ್ಲಿ ಜಾಗರವಿದ್ದು ಸಸಿಯ ಸಲಹಿದೆನು ಕಾಣ ಗುಹೇಶ್ವರ. ಗೊಗ್ಗಯ್ಯನ ತೋಟದ ಕಾಯಕವನ್ನೇ ಉಪಮೆಯಾಗಿ ಬಳಸಿಕೊಂಡು ಅಂತರಂಗದ ವ್ಯವಸಾಯವನ್ನ ಮಾಡಿ ಪಂಚೇಂದ್ರಿಯಗಳನ್ನು ಗೆದ್ದು ಬ್ರಹ್ಮಜ್ಞಾನದ ಸಸಿಯನ್ನ ಬೆಳೆಸುವ ಮಹಾಕೃಷಿಯನ್ನ ಮಾಡಬೇಕೆಂದು ಹೇಳುವ ಈ ವಚನ ಸೊಗಸಾದ ಉಪಮೆಯಿಂದ ಕೂಡಿದ್ದು ಭಾವದ ಭಾರದಿಂದ ಕಂಗೊಳಿಸ್ತದೆ. ಕೇವಲ ಬಾಹ್ಯಾಚರಣೆಗಳಿಂದ ನಿಜವಾದ ಸುಖ ದೊರೆಯೋದಿಲ್ಲ. ಮಾಡುವ ಕರ್ಮಗಳೆಲ್ಲವನ್ನು ಶಿವಾರ್ಪಿತ ಎಂಬ ಭಾವದಿಂದ ಮಾಡಿದಾಗ ಕರ್ಮವೆಂಬುದು ಕರ್ಮಯೋಗವಾಗ್ತದೆ. ಆಗ ಶಿವ ಬೇರೆಯಲ್ಲ, ನಾನು ಬೇರೆಯಲ್ಲ ಎಂಬುವ ತಾಧ್ಯಾತ್ಮತೆ ಉಂಟಾಗಿ ಅಂತರ್ಮುಖಿಯಾಗಿ ಪರಶಿವ ತತ್ವದ ಚಿಂತನೆಯಲ್ಲಿ ಐಕ್ಯನಾದರೆ ಅದೇ ನಿಜಮುಕ್ತಿ ಎನ್ನುವ ಸಂದೇಶವನ್ನು ನೀಡ್ತಾರೆ. ಇದನ್ನ ಕೇಳಿಸಿಕೊಂಡಂತಹ ಗೊಗ್ಗಯ್ಯ ಅತ್ಯಂತ ವಿನಮ್ರನಾಗಿ, ತಮ್ಮ ಕೃಪೆಯಾಗಲಿ ಗುರುವೇ, ತಮಗೆ ಸರಿ ಕಂಡಂತೆ ಆ ಅಮೃತದ ಬೀಜವನ್ನು ನಡೆಸಿ ಎಂದು ವಿನಂತಿಯನ್ನ ಮಾಡಿಕೊಳ್ತಾರೆ. ಅಲ್ಲಮರು ಗೊಗ್ಗಯ್ಯನ ಶಿರದ ಮೇಲೆ ತಮ್ಮ ಹಸ್ತವನ್ನ ಇಟ್ಟು ಉಪದೇಶವನ್ನ ಮಾಡ್ತಾರೆ. ಅಂದಿನಿಂದ ಅವನ ತೋಟದಲ್ಲಿ ಹೊಸ ಹೊಸ ದರ್ಶನವಾಗತೊಡಗುತ್ತೆ. ಕಾಯಿಗಳು ಶಿವಲಿಂಗದಂತೆ, ಪತ್ರೆಗಳು ಬಿಲ್ವಪತ್ರೆಯಂತೆ, ಕಾಲುವೆಗಳಲ್ಲಿ ಹರಿಯುವ ನೀರು ಗಂಗಾ ನದಿಯಂತೆ, ಮಣ್ಣಿನ ದಿಬ್ಬವು ಕೈಲಾಸ ಪರ್ವತದಂತೆ, ಸುಳಿವ ತಂಗಾಳಿ ಶಿವ ಸಂಕೀರ್ತನದ ದನಿಯಂತೆ, ಭೃಂಗಗಳ ಝೇಂಕಾರ ಓಂಕಾರದಂತೆ ಎಲ್ಲವೂ ಶಿವಮಯವಾಗಿ ಅನುಭವವಾಗ್ತದೆ. ಇದರಿಂದ ಸಂತೃಪ್ತನಾದ ಗೊಗ್ಗಯ್ಯ ದೀನ ಮನದವನಂತೆ ಕಂಡ ನಿಧಾನವನು ತಾನೊಬ್ಬನುಂಬನೇ, ದಾನಿ ನೀನೈ ನಿನ್ನ ಪರಿಕಂಡ ಶಿವಪಥವ ಮಾನವರಿಗರುಹಲು ನಡೆದ ನೀನೇ ಜಗದ್ಗುರು ಎಂದು ಅವರನ್ನು ನಮಿಸಿ ಅಲ್ಲಿಂದ ಬೀಳ್ಕೊಡ್ತಾನೆ. ಅಲ್ಲಿಂದ ಹೊರಟಂತಹ ಅಲ್ಲಮರು ತಮ್ಮ ಪ್ರಯಾಣವನ್ನು ಮುಂದುವರಿಸಿ ಮಸಳಿಕಲ್ಲು ಎನ್ನುವ ಊರನ್ನ ತಲುಪ್ತಾರೆ. ಅಲ್ಲಿ ಹಿಂದೊಮ್ಮೆ ಅಲ್ಲಮರು ಅಜಗಣ್ಣನೆಂಬ ಗುಪ್ತ ಭಕ್ತ ಮತ್ತು ಅವನ ತಂಗಿ ಮುಕ್ತಾಯಕ್ಕನನ್ನ ಭೇಟಿಯಾಗಿರ್ತಾರೆ. ಈಗ ಆಕೆಯು ತನ್ನ ಸಹೋದರ ಆಧ್ಯಾತ್ಮ ಗುರು ಅಜಗಣ್ಣ ಕಾಲವಾಗಿ ಆ ಸಾವಿನಿಂದ ಕಂಗೆಟ್ಟು ನನಗಿನ್ನಾರು ಗತಿ ಎಂದು ಗೋಳಾಡ್ತಾ ಇದ್ದಂತಹ ಆ ಮುಕ್ತಾಯಕ್ಕನನ್ನ ನೋಡ್ತಾರೆ. ಅವರಿಬ್ಬರ ನಡುವೆ ಸುದೀರ್ಘವಾದ ಸಂಭಾಷಣೆ ನಡೆಯುತ್ತೆ, ಅನೇಕ ಪ್ರಶ್ನೋತ್ತರಗಳು ನಡೀತವೆ. ಕೊನೆಗೆ ಆಕೆಯ ಮನಸ್ಸಿನ ತಾಕಲಾಟವನ್ನ ಪರಿಹರಿಸಿದಂತಹ ಅಲ್ಲಮ ತನ್ನಲ್ಲಿ ತಾನು ತದ್ಭವವಾಗಿರ್ತಕ್ಕಂತಹ ಶಿವಯೋಗಿಗೆ ಭಿನ್ನತೆ ಇಲ್ಲ, ಸಂದೇಹವೆಂಬ ಅಡವಿಯನ್ನು ದಾಟಿ ನೀನು ಜ್ಞಾನಗಿರಿಯನ್ನ ಏರಿ ನಿಲ್ಲಬೇಕು ಅಂತ ಹೇಳಿ ಮಾರ್ಗದರ್ಶನವನ್ನ ನೀಡಿ ಅವಳನ್ನ ಸಮಾಧಾನವನ್ನ ಪಡಿಸಿ ಮತ್ತೆ ತನ್ನ ಪ್ರಯಾಣವನ್ನು ಮುಂದುವರಿಸ್ತಾರೆ.
ಮುಂದುವರೆದು ಸೊನ್ನಲಿಗೆಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಸಿದ್ದರಾಮರು ತಮ್ಮೂರಾದಂತಹ ಸೊನ್ನಲಿಗೆಯಲ್ಲಿ ಸಾಮಾಜಿಕ ಸೇವೆಯ ಕಾರ್ಯಗಳಾದ ಕೆರೆಗಳನ್ನು ಕಟ್ಟಿಸೋದು, ಬಾವಿಗಳನ್ನು ತೋಡಿಸ್ತಕ್ಕಂಥದ್ದು, ದೇವಾಲಯಗಳನ್ನು ಕಟ್ಟಿಸ್ತಕ್ಕಂಥದ್ದು, ಅವುಗಳಲ್ಲಿ ಪೂಜಾ ಕೈಂಕರ್ಯಗಳನ್ನು ನಡೆಸಲು ನೆರವಾಗುವಂಥದ್ದು, ಗಣಪರ್ವಗಳನ್ನು ಮಾಡಿಸ್ತಕ್ಕಂಥದ್ದು, ಹೀಗೆ ಮುಂತಾದ ಕೆಲಸ ಕಾರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡು ಸಾಧಕ ಅಂತ ಕರೆಸ್ಕೊಂಡು ಜನಪ್ರಿಯತೆಯನ್ನು ಪಡ್ಕೊಂಡಿರ್ತಾನೆ. ಅಲ್ಲಮ ಪ್ರಭುಗಳು ಅಲ್ಲಿಗೆ ಹೋಗಿ ಅವರನ್ನು ಎಚ್ಚರಿಸಿ ಇದಕ್ಕಿಂತ ಉತ್ತಮವಾದ ಕಾರ್ಯಗಳಿಗಾಗಿ ಅವರು ಈ ಜಗತ್ತಿಗೆ ಬಂದಿರತಕ್ಕಂಥದ್ದು ಎನ್ನುವ ಅರಿವನ್ನು ಮೂಡಿಸ್ತಾರೆ. ಕೇವಲ ಭೌತಿಕ ಕಾರ್ಯಗಳಿಗಷ್ಟೇ ಮೀಸಲಾಗೋದಲ್ಲ, ಅದನ್ನ ದಾಟಿ ನೀನು ನಿಲ್ಲಬೇಕು ಅಂತಂತಕ್ಕಂಥ ಮಾತುಗಳನ್ನ ಸಿದ್ದರಾಮರಿಗೆ ಹೇಳ್ತಾ, ತನುವೆಂಬ ಏರಿಗೆ ಮನವೆಂಬ ಕಟ್ಟೆ, ಒಲಿದ ಷಡ್ವಿಧ ಭಕ್ತಿ ಎಂಬ ಸೋಪಾನದಿಂದ ಪರಮಾನಂದ ಜಲವ ತುಂಬಿ ಕೆರೆಯ ಕಟ್ಟಬಲ್ಲವರನ್ನು ಯಾರನ್ನೂ ಕಾಣೆ, ನಾ ಕಟ್ಟಿಸಿದ ಕೆರೆ ಸ್ಥಿರವಾಯಿತು ನೋಡ ಗುಹೇಶ್ವರ ಎಂದು ಹೇಳಿ ಶಿವಯೋಗಿ ಸಿದ್ದರಾಮರು ಕಟ್ಟಬೇಕಾದಂತಹ ಕೆರೆ ಎಂಥದ್ದು ಎನ್ನುವುದನ್ನು ತಿಳಿಸ್ಕೊಡ್ತಾರೆ. ಅಲ್ಲದೆ ದೇಹದೊಳಗೆ ದೇವಾಲಯವಿದ್ದು ಮತ್ತೆ ಬೇರೆ ದೇವಾಲಯ ಯಾಕೆ, ಎರಡಕ್ಕೆ ತಾವಿಲ್ಲವಯ್ಯ ಎನ್ನುವ ಮಾರ್ಗದರ್ಶನವನ್ನು ನೀಡ್ತಾರೆ. ಹೀಗೆ ಅಲ್ಲಮರು ತಮ್ಮ ಲೋಕ ಪರ್ಯಟನೆಯ ಹಾದಿಯಲ್ಲಿ ತಮ್ಮ ಸಂಸರ್ಗಕ್ಕೆ ಸಿಕ್ಕಿದಂತಹ ಎಲ್ಲರಿಗೂ ಮೋಕ್ಷ ಮಾರ್ಗವನ್ನ ಕರುಣೆ ಮಾಡ್ತಾ ಇವರ ಸಂಪರ್ಕಕ್ಕೆ ಬಂದಂತಹ ಸಿದ್ಧಪುರುಷನಾದ ಗೋರಕ್ಷಕನಿಗೂ ಕೂಡ ಸೂಕ್ತ ಮಾರ್ಗದರ್ಶನವನ್ನ ಮಾಡ್ತಾರೆ. ಹಠಯೋಗ ಸಾಧನೆಯಿಂದ ವಜ್ರದೇಹಿಯಾದ ಗೋರಕ್ಷ ಅಹಂಕಾರದಿಂದ ಮೆರಿತಾ ಇರ್ತಾನೆ. ಅಲ್ಲಮ ಪ್ರಭು ವಾದದಲ್ಲಿ ಇವರನ್ನ ಸೋಲಿಸಿ ದೇಹವನ್ನ ವಜ್ರಕಾಯವಾಗಿಸಿಕೊಳ್ಳೋದೇ ಯೋಗದ ಗುರಿ ಅಲ್ಲ ಎಂದು ತಿಳಿಸಿ ಶಿವಯೋಗದ ಸಾಧನೆಯ ರೀತಿಯನ್ನು ತಿಳಿಯಪಡಿಸ್ತಾರೆ. ಇಷ್ಟಲಿಂಗ ದೀಕ್ಷೆಯನ್ನ ನೀಡಿ ಶೂನ್ಯ ಸಂಪಾದನೆಯ ಮಾರ್ಗವನ್ನ ಅವರಿಗೆ ಕರುಣಿಸ್ತಾರೆ. ಮುಂದುವರಿಯುತ್ತಾ ಅಲ್ಲಮ ಪ್ರಭುಗಳು ಸಿದ್ದರಾಮನೊಡಗೂಡಿ ಕಲ್ಯಾಣಕ್ಕೆ ಬಸವಣ್ಣನನ್ನು ಕಾಣಲು ಬರ್ತಾರೆ. ಈ ಸಂದರ್ಭ ಕೂಡ ಬಹಳ ಕುತೂಹಲದಿಂದ ನಮಗೆ ಕಾಣಿಸುತ್ತೆ. ಮಹಾಮನೆಯ ಬಾಗಿಲಿಗೆ ಬಂದಾಗ ಬಸವಣ್ಣನವರು ಶಿವಪೂಜೆಯಲ್ಲಿ ನಿರತರಾಗಿರ್ತಾರೆ. ಆ ಕಾರಣದಿಂದ ಸ್ವತಃ ತಾವೇ ಹೋಗಿ ಆ ಅಲ್ಲಮ ಪ್ರಭುಗಳನ್ನ ಸ್ವಾಗತಿಸಲು ಸಾಧ್ಯವಾಗದ ಕಾರಣ ತಮ್ಮ ಒಡನಾಡಿ ಆಪ್ತ ಕಾರ್ಯದರ್ಶಿಯಾಗಿದ್ದಂತಹ ಹಡಪದ ಹಪ್ಪಣನನ್ನ ಕಳಿಸ್ಕೊಡ್ತಾರೆ. ಎನ್ನ ಕಾಯವೇ ಭಕ್ತ ಪ್ರಾಣವೇ ಜಂಗಮವಾದ ಬಳಿಕ ಅಲ್ಲಿ ಇಲ್ಲಿ ಭೇದವಿಲ್ಲೆಂದು ಈ ಜಂಗಮನೊಡಗೊಂಡು ಬನ್ನಿರಿ ಎನ್ನುವ ಸಂದೇಶವನ್ನ ಬಸವಣ್ಣನವರು ಕಳಿಸ್ಕೊಡ್ತಾರೆ. ಅಲ್ಲಮ ಪ್ರಭುಗಳು ಬಸವಣ್ಣನ ಈ ನಡವಳಿಕೆಯನ್ನ ಟೀಕಿಸಿ ಜಂಗಮನೆ ಹೊರಭಾಗದಲ್ಲಿ ನಿಂತಿರಲು ಒಳಗೆ ಲಿಂಗಾರ್ಚನೆ ಯಾವುದಯ್ಯ, ಪ್ರಾಣವ ಹೊರಗಿರಿಸಿ ಎಡೆ ಮಾಡುವ ದೇಹ ಉಂಟೆ, ಶರಣರು ಬಂದು ಬಾಗಿಲಲ್ಲಿ ನಿಂದಿರಲು ತನ್ನ ತಾ ಮರೆದವರ ಕಂಡಡೆ ಎಂದು ಹೇಳಿ ಸ್ಥಾವರ ಲಿಂಗಕ್ಕಿಂತ ಜಂಗಮದ ಮಹತ್ವ ಹೆಚ್ಚೆಂದು ಅರುಹಿ ಬಸವಣ್ಣನನ್ನ ಎಚ್ಚರಿಸ್ತಾರೆ.
ನಂತರ ಅನುಭವ ಮಂಟಪದ ಅಧ್ಯಕ್ಷ ಪೀಠವನ್ನು ಅಲಂಕರಿಸಿದ ಅಲ್ಲಮ ಪ್ರಭುಗಳು ಮಹಾಮನೆಯಲ್ಲಿ 12 ವರ್ಷಗಳ ಕಾಲ ಗುಪ್ತ ಶರಣನಾಗಿದ್ದಂತಹ ಮರುಳ ಶಂಕರ ದೇವನನ್ನು ಕಂಡು ಗುರುತಿಸಿ ಅವನೆಂತಹ ಅಪ್ರತಿಮ ಭಕ್ತ ಅನ್ನೋದನ್ನು ಜಗತ್ತಿಗೆ ಪ್ರಕಟಪಡಿಸ್ತಾರೆ. ಚಿಕ್ಕ ವಯಸ್ಸಿನವನಾದರೂ ಅಪಾರ ಜ್ಞಾನ ಸಂಪತ್ತನ್ನು ಗಳಿಸ್ಕೊಂಡಿದ್ದಂತಹ ಚನ್ನಬಸವಣ್ಣನಿಗೆ ಉನ್ನತ ಸಾಧನೆಯ ಮಾರ್ಗದರ್ಶನವನ್ನು ನೀಡಿ ಸಟ್ಸ್ಥಳ ಸುಜ್ಞಾನಿ ಆಗಲಿಕ್ಕೆ ಕಾರಣೀಭೂತರಾಗ್ತಾರೆ. ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ಆಚಾರವೆಂಬ ಬತ್ತಿಯಲ್ಲಿ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿರ್ದುದಯ್ಯ ಶಿವನ ಪ್ರಕಾಶ, ಆ ಬೆಳಗಿನೊಳಗೊಪ್ಪುತ್ತಿರ್ದರಯ್ಯ ಅಸಂಖ್ಯಾತ ಭಕ್ತ ಮಹಾಗಣಗಳು. ಹೀಗೆ ಒಂದೇ ಒಂದು ವಚನದಲ್ಲಿ ಬಸವಣ್ಣನವರ ಬದುಕಿನ ಪ್ರಧಾನ ಆಶಯವನ್ನ ಅಲ್ಲಮ ಪ್ರಭುಗಳು ಮನೋಜ್ಞವಾಗಿ ಹೇಳಿಕೊಂಡಿದ್ದಾರೆ. ಮಹಾಮನೆಯನ್ನು ಪ್ರವೇಶಿಸಲು ಬಂದಂತಹ ಮಹಾದೇವಿಯನ್ನು ಕಲ್ಯಾಣದ ಹೆಬ್ಬಾಗಿಲಿನಲ್ಲೇ ತಡೆಯುವಂತೆ ಕಿನ್ನರಿ ಬೊಮ್ಮಯ್ಯನನ್ನ ಅಲ್ಲಮರು ಕಳಿಸ್ಕೊಡ್ತಾರೆ. ಅವರ ಪ್ರಶ್ನೆಗಳಿಗೆಲ್ಲ ದಿಟ್ಟತನದಿಂದ ಸೂಕ್ತ ಉತ್ತರಗಳನ್ನು ನೀಡಿ ಮಹಾಮನೆಯನ್ನು ಪ್ರವೇಶ ಮಾಡ್ತಾಳೆ ಮಹಾದೇವಿ. ಅಲ್ಲಮರ ಆಂತರ್ಯದಲ್ಲಿ ಮಹಾದೇವಿಯ ಆಧ್ಯಾತ್ಮದ ಹಿರಿತನ, ದೃಢತೆ, ವೈರಾಗ್ಯದ ಎಲ್ಲೆಗಳು ತಿಳಿದಿದ್ದರೂ ಕೂಡ ಈ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಅವೆಲ್ಲವನ್ನ ತಿಳಿಯಪಡಿಸುವ ಸಲುವಾಗಿ ಅವಳಿಗೆ ಕಠಿಣ ಪರೀಕ್ಷೆಗಳನ್ನು ಒಡ್ಡಿ ದೇಹಾಭಿಮಾನದ ಬಗ್ಗೆ, ಅರಿಷಡ್ ವರ್ಗಗಳ ಬಗ್ಗೆ 10 ಹಲವು ಪ್ರಶ್ನೆಗಳನ್ನು ಅಲ್ಲಮರು ಕೇಳಿದಾಗ ಮಹಾದೇವಿಯಕ್ಕ ಸಮರ್ಥ ಉತ್ತರ ನೀಡ್ತಾಳೆ. ಅವಳ ನಿಜದ ನಿಲುವನ್ನು ಅಲ್ಲಮರು ಆದಿ ಅನಾದಿ ನಾಮ ಸೀಮೆಗಳಿಲ್ಲದ ಮನೋಬಲವುಳ್ಳ ಅಂತರಂಗದ ಪ್ರಭೆ ಬಹಿರಂಗದಲ್ಲಿ ಪಸರಿಸುವುದನ್ನು ಕಂಡು ಮೆಚ್ಚಿ ಆಕೆಯನ್ನ ಅಕ್ಕ ಜಗದಕ್ಕನೆಂದು ಕರೆದು ಆಕೆಯ ಶ್ರೀಪಾದಕ್ಕೆ ನಮೋ ನಮೋ ಅಂತ ಹೇಳ್ತಾರೆ. ನಂತರ ಅಲ್ಲಮ ಪ್ರಭುಗಳು ಅಕ್ಕ ಮಹಾದೇವಿಗೆ ತಾನು ಯೋಗ ಮಾರ್ಗದಲ್ಲಿ ಮಾಡಿದಂತಹ ಸಾಧನೆಯ ರಹಸ್ಯಗಳನ್ನ ತಿಳಿಸ್ತಾ ರಾಜಯೋಗದ ಮಾರ್ಗ, ಕುಂಡಲಿನಿ ಶಕ್ತಿ ಸಾಧನ ಕ್ರಮಗಳನ್ನ ಅವಳ ಚಿತ್ತದಲ್ಲಿ ಮೂಡುವಂತೆ ತಿಳಿಸಿಕೊಟ್ಟು ಶ್ರೀಶೈಲದ ಕದಳಿಯ ರಹಸ್ಯವನ್ನು ತಿಳಿಸಿ ಅಲ್ಲಿಂದ ತೆರಳಿ ಅವಳ ಅಂತರಂಗದ ಆರಾಧ್ಯ ದೈವವನ್ನು ಬೆರೆತು ಬಯಲಾಗುವಂತೆ ನಿರೂಪಿಸಿ ಆಕೆಯನ್ನು ಕಲ್ಯಾಣದಿಂದ ಬೀಳ್ಕೊಡ್ತಾರೆ. ಆತ್ಮೀಯ ಶರಣ ಬಂಧುಗಳೇ, ಅಲ್ಲಮರ ನಂತರದ ಲೋಕ ಕಲ್ಯಾಣ ಕಾರ್ಯಗಳು ಮತ್ತಷ್ಟು ಅದ್ಭುತವಾಗಿವೆ. ಈ ಎಲ್ಲ ವಿವರಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ನಮ್ಮ ಯೂಟ್ಯೂಬ್ ಚಾನಲ್ನ ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಮತ್ತೆ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು, ಧನ್ಯವಾದಗಳು.